ಬರ್ತೀಯ ಮಮ್ಮ? ಬೆಳ್ಳ ಮಾಡ್ತೀನಿ ಬಾ. ರೆಡಿನಾ ಪುಟ್ಟ? ರೆಡಿನಾ?
ಹಾಂ, ರೆಡಿ.
ನೋಡಿ, ಇವರು ಟಿಪ್ಟರ್ ಬಡವರಂತೆ, ತುಂಬಾ ಬಡವರು, ಒಬ್ಬನೇ ಮಗ. ನೋಡಿ, ಗುರುಗಳಾಗಿ ಬಂದಿದ್ದಾರೆ. ಗುರುಗಳು ನೋಡ್ಬೇಕು ಅಂತ ಇದ್ರೆ ನೋಡಿ, ಗುರುಗಳು ನೋಡಿ, ಇವರೇ ಗುರುಗಳು. ಸ್ವಾಮಿ ನಮಸ್ಕಾರ.
ನಮಸ್ಕಾರ.
ಆಶೀರ್ವಾದ ಮಾಡಿ ಸರ್.
ನಮಸ್ಕಾರ
ನಮಸ್ಕಾರ. ಇಂಥ ನೋಡಿ, ಇವರು ಸಣ್ಣ ಗುರುಗಳು, ಮುಂದಿನ ಫ್ಯೂಚರ್ ಗುರುಗಳು ಇವರು. ಇವತ್ತು
ಬಟ್ಟೆ ಬೇರೆ ತಂದಿದ್ದೆ ನಾನು, ಹಿಂಗೆ ಹೋಗ್ಬೇಕು ಸಾಮ್ಯಾರ್ ತರನ ಅಂತ ಅವ್ನಿಗೆ.
ಸ್ವಾಮಿಯವ್ರ ತರ ಬರ್ಬೇಕಂತ ಅಣ್ಣ ಕಳೆ ಎದ್ಕೊಂತೀನಿ ನಂಗಾರೆ. ಆಯ್ತಾ? ಸ್ವಾಮಿಯವ್ರು ನೋಡಿರಾ? ನೋಡಿ, ನೋಡಿಲ್ವಾ? ಆಶೀರ್ವಾದ ಮಾಡಿ.
ಅವ್ನ್ ಬಂದಾಗೆಲ್ಲ ನೀವು ಮಾಡ್ಬೇಕು ಅನ್ನವ.
ನೀವು ಮಾಡುವ.
ಇವತ್ತು ಹುಟ್ಟಿದಬ್ಬ ಮಗಿಂದು, ನೂರಾರು ಕಾಲ ಮಗು ಆರೋಗ್ಯವಂತ ಬದುಕು ಬಾಳಲಿ ಅಂತ ಆಶೀರ್ವಾದ ಮಾಡೋಣ. ನಾವು ಯಾರಂಗ ಕೇಕ್ ಕಟ್ ಮಾಡೋದು ಬೇಡ, ನಾವು ಸ್ವೀಟಾಗಿ ಒಂದು ಬಳೆಹಣ್ಣು ತಿನ್ನಿಸ್ತೀನಂತೆ. ನೀವೆಲ್ಲ ಒಂದು ಕ್ಲಾಸ್ ನನ್ನ ಮಗ, ನನ್ನ ತಮ್ಮ, ನಮ್ಮ ಪ್ರೀತಿ. ನಾಗರಾವ್ ನಿಮ್ಮ ಮನೆಗೆ ಬರ್ತೀನಿ ಊಟಕ್ಕೆ ನಾನು ಬರಲಾ? ಕರಿತೀಯಾ? ಇನ್ನ ಚಿಕ್ಕ ಫೋಟೋ
ಮನೇನೇ ಇಲ್ಲ.
ಇದೆಯಲ್ಲ ಆಲ್ರೆಡಿ ಮುರುಡಿ ಮನೆ ಫೋಟೋ ಫೋಟೋ. ಮತ್ತೆ ಇನ್ನ ನೋಡಿ, ಇವರು ತುಂಬಾ ಬಡವರಂತೆ. ಇವ್ರ ತಾಯಿ ಬಂದು ಈಗ ಇವ್ರು ಗಂಡು ಮಕ್ಳು ಇಲ್ಲ ಅಂದ್ರೆ ನಾನೇ ಗಂಡು ಮಗ. ಅಮ್ಮ, ಆಸ್ತಿ ನಂಗೆ ಬೇಡ, ಆಸ್ತಿ ನಿಮ್ಮ ಮಗಳಿಗೆ ಬರೀ, ಪ್ರೀತಿ ನನಗೆ ಕೊಡು, ನೀನು ತಿನ್ನು. ತಗೋ. ತಗೋ. ಒಬ್ಬರೇ ಹೆಂಡ್ತಿನಾ? ಸಾಕು ಒಬ್ಬರೇ ಸಾಕು ತಂಗಿ, ನೀನು ಹುಡ್ಕೋ. ಅಣ್ಣಿಲ್ಲ ಅಂದ್ರೆ ಇದು ತವ್ರ ಮನೆ ಆಯ್ತಾ? ಅವ್ವ, ಮಗ ಗಂಡು ಮಗಿಲ್ವಾ? ಇಲ್ಲಿ ನೋಡಿ, ಇಲ್ವಾ ಇಲ್ಲಿ? ಆಶೀರ್ವಾದ ಮಾಡು ಮಾಡು ಅಲ್ವಾ? ಗಂಡು ಮಗಿಲ್ಲ, ಇಲ್ಲೇ ಇದ್ದೀನಿ ನಾನು. ಆಸ್ತಿ ಗಿಸ್ತಿ ಇಸ್ಕೊಳಲ್ಲ, ಬರೇ ಬರೇ ಮಗ. ಕಷ್ಟ ಬಂದಾಗ ಇಬ್ರು ಬನ್ನಿ. ನೀವು ಇಬ್ರು ನಿಂಗೆ ಸಾಕಣ ಕೃಷ್ಣ ಸಾಕೆ ಮಿಕ್ಕಿದ್ರು ಕಳ್ಸ, ನಾ ಸಾಕಿದ್ದೀನಿ. ನಿನ್ ಕೈಲಾಗಲ್ಲ, ನಾನು ಸಾಕಂತೀನಿ. ಆಗೋದು ಆಗೋದ ಬಾವ ಸುಸ್ತಾಯ್ತೀನಿ, ಕಳಿಸಿ ಇಬ್ರು ನಿಲ್ಲಿಕ್ಕಂತೀರಂತೆ. ನಿಂಗೊಂದು ಸ್ಯಾರಿ ಅಂತ ಆಯ್ತಾ? ಒಂದ್ಸರಿ ದೇವ್ರಿಗೆ ಇವ್ರಿಗೆ ಆಶಾರ ಕೊಂಡು ಫೋಟೋ ಕೊಡ್ತೀನಿ ಅಂತ. ಯಾರಿಲ್ಲ, ಒಂದು ಸಣ್ಣ ಗೂಡು ಕಟ್ಕೊಳ್ಳಿ, ಗೂಡು ನೆಲೆ ಆಗಲಿ ನಿಮಗೆ. ತಮ್ಮ ತೋರ್ಸಲ್ಲ ಒಂದ್ಸರಿ. ನಮ್ಮ ಗುರುಗಳಿಗೆ ನಮ್ಮ ಗುರುಗಳಿಗೆ ನಮ್ಮ ಗುರುಗಳಿಗೆ.
ಜೈ. ಜೈ.
ಬಂದ್ರೆ ನಮ್ಮ ಮಗ ಚೆನ್ನಾಗ್ ಓದ್ತಿದ್ದಾನೆ, ಆಸ್ಪತ್ರೆಗೆ ಕರ್ಕೊಂಡು ಹೋಗ್ಬೇಕು ಅನ್ಕೊಂಡಿದ್ವಿ.